ನಾವು ಮಾರ್ಚ್ 8ನೇ ತಾರೀಕು ಇಂಟರ್ನ್ಯಾಷನಲ್ ವಿಮೆನ್ಸ್ ಡೇ ಸೆಲೆಬ್ರೇಟ್ ಮಾಡಿದ್ವಿ. ಕೆಲವು ಸಲ ನಾವು ಎಷ್ಟೇ ಒಂದು ವಿಚಾರಗಳ ಬಗ್ಗೆ ಒಂದು ಜೆಂಡರ್ ಪ್ಯಾರಿಟಿ ಅಂತ ಒಂದು ಮಾತಾಡಿದ್ರು ಕೂಡ ಕೆಲವು ಸಲ ಒಂದೇನು ಅರ್ಥ ಮಾಡ್ಕೋಬೇಕಂದ್ರೆ, ಕೆಲವು ವ್ಯಕ್ತಿಗಳಿಗೆ ಎಸ್ಪೆಷಲಿ ವಿಮೆನ್ಸ್ ಮೆಂಟಲ್ health ಅಂತ ಏನು ಕರಿತೀವಿ ಅಥವಾ ಹೆಂಗಸರಿಗೆ ಇರುವಂಥ ಚಾಲೆಂಜಸ್, ಅದಕ್ಕೆ ಅವರು ಹೇಗೆ ಸಹಾಯ ಪಟ್ಕೋಬೇಕು ಮತ್ತು ಗಂಡಸರ ಒಂದು ರೋಲ್ ಏನು ಅಥವಾ ಒಂದು ಇದೇನು, ಅದು ಬಹಳ ಇಂಪಾರ್ಟೆಂಟ್ ಆಗತ್ತೆ. ನಾವು ವಿಚಾರ ಮಾಡಿ ನೋಡಿದಾಗ ನಮ್ಮ ಸೊಸೈಟಿಯಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಬೇರೆ ಬೇರೆ ಜೆಂಡರಿಂದ ಎಕ್ಸ್ಪೆಕ್ಟೇಷನ್ಸ್ಗಳು ಬೇರೆ ಬೇರೆ ಇರುತ್ತೆ. ಹೆಂಗಸರಲ್ಲಿ ಅವರದೇ ಆದ ಒಂದು ಸ್ಪೆಷಲ್ ಎಕ್ಸ್ಪೆಕ್ಟೇಷನ್ಸ್ ಆರ್ ಚಾಲೆಂಜಸ್ ಇರುತ್ತೆ. ಅದರಿಂದ ಇನ್ಫ್ಯಾಕ್ಟ್ ಹೇಳಬೇಕಂದ್ರೆ ಅವರ ರೆಸ್ಪಾನ್ಸಿಬಿಲಿಟಿ, ಅವರ ಒಂದು ರೋಲು ಸೊಸೈಟಿಯಲ್ಲಿ ಗಂಡಸಿಗಿಂತ ಹೆಚ್ಚಾಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಒಂದು ಬ್ಯಾಲೆನ್ಸ್ ಅಂತ ಏನು ಕರಿತೀವಿ, ಅದು ಬ್ಯಾಲೆನ್ಸ್ ಅಂದರೆ ಈಗ ಎಲ್ಲರೂ ಕೆಲಸ ಮಾಡಬೇಕು, ಎಲ್ಲರೂ ಮನೆಯಲ್ಲಿ ಇದು ಮಾಡಬೇಕು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಬಟ್ ಎಲ್ಲೋ ಒಂದು ಕಡೆ ಇವರಿಗೆ ಜಾಸ್ತಿ ರೋಲ್ಸ್ ಇರುತ್ತೆ. ಸೊ ವರ್ಕ್ ಮತ್ತು ಲೈಫ್ನ ಬ್ಯಾಲೆನ್ಸ್ ಹೇಗೆ ಮಾಡುವಂಥದ್ದು. ಎರಡನೇದು ಫ್ಯಾಮಿಲಿ ಮತ್ತು ಪ್ರೊಫೆಷ್ನಲ್ ಇದನ್ನು ನೋಡ್ಕೊಳ್ಳುವಂಥದ್ದು. ಫ್ಯಾಮಿಲಿ ಅಂದರೆ ಮಕ್ಕಳ ವಿಚಾರವಾಗಿರ್ಬೋದು ಅಥವಾ ಮನೆಯಲ್ಲಿ ಬೇರೆಯವರು ಇರುವಂಥ ವಿಚಾರಗಳಾಗ್ಬೋದು, ಅವರ ಬಗ್ಗೆ ಕೇರ್ ಮತ್ತು ಟೈಮ್ ಕೊಡುವಂಥದ್ದು, ಮತ್ತು ಕೆಲಸದಲ್ಲಿ ಕೂಡ ಆಗುವಂಥದ್ದು. ಇದರಿಂದ ಸಹಜವಾಗಿ ಏನಾಗುತ್ತೆ ಅಂದರೆ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಇರುತ್ತೆ, because expectation ಜಾಸ್ತಿ ಇರುತ್ತೆ. ನಾವು ಅದನ್ನು ಹೇಗೆ ಹ್ಯಾಂಡಲ್ ಮಾಡೋದು ಅಂದರೆ ತುಂಬ ಸಿಂಪಲ್ಲಾಗಿ ಹೇಳಬೇಕಂದ್ರೆ, ಒಂದು ನಮಗೆ ನಮ್ಮ ಒಂದು ಚಾಲೆಂಜಸ್ ಬಗ್ಗೆ ಅಥವಾ ನಮಗಿರೋ ಒಂದು ವಿಚಾರಗಳ ಬಗ್ಗೆ ಅರಿವಿದ್ದರೆ ಅದು 50% ಆಫ್ the problem solve ಆಗಿಬಿಡುತ್ತೆ. ಎರಡನೇದು, ಎಲ್ಲೋ ಒಂದು ಕಡೆ ಇಷ್ಟೆಲ್ಲ ನಾವು ಪ್ರಯತ್ನ ಪಡ್ತಿದ್ರು, ಇಷ್ಟೊಂದೆಲ್ಲ ಕೆಲಸಗಳಿದ್ರೂ ಕೂಡ ಮನೆಯಲ್ಲಿ ಕೆಲಸ ಮತ್ತು ಕೆಲಸದಲ್ಲಿ ಕೆಲಸ, ಹೊರಗಡೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ, ಸೊ ಟೈಮೇ ಇಲ್ಲ ಅಂದ್ರೂ ಎಲ್ಲೋ ಒಂದು ಕಡೆ ನಮಗೆ ನಾವು ಒಂದು ಅರ್ಧ ಗಂಟೆ ಒಂದು ಗಂಟೆ ದಿನಕ್ಕೆ ಅಟ್ಲೀಸ್ಟ್ 2 ದಿನಕ್ಕೆ ಒಂದು ಬಾರಿ ಅದನ್ನು ಮೀ ಟೈಮ್ ಅಂತ ಕರಿತೀವಿ, ಇದನ್ನು ಇಟ್ಕೊಳ್ಳುವಂಥದ್ದು ಬಹಳ ಇಂಪಾರ್ಟೆಂಟ್. ಇದನ್ನು ನಾವು ಮಾಡಿದಾಗ ಏನಾಗತ್ತೆ, ಯಾರೂ ಬೇರೆಯವರು ನಮಗೆ ಸಮಯ ಕೊಡೋದಕ್ಕಿಂತ ಹೆಚ್ಚಾಗಿ ನಮಗೆ ನಾವೇ ಸಹಾಯ ಕೊಟ್ಕೊಂಡಾಗ ಅಥವಾ ಸಮಯ ಕೊಟ್ಕೊಂಡಾಗ ಅದು ನಮ್ಮ ಮನಸ್ಸಿನಲ್ಲಿ ಒಂದು ರೀತಿಯ POSITIVEDEVELOPMENT ಬರುತ್ತೆ. ಮುಖ್ಯವಾಗಿ ನಾವೆಲ್ಲ ಮಾತಾಡುವಾಗ ಅಯ್ಯೋ ಬೇರೆಯವ್ರಿಗೋಸ್ಕರ ನಾವು ಕೆಲಸ ಮಾಡ್ತಿದ್ದೀವಿ, ಬೇರೆಯವ್ರಿಗೋಸ್ಕರ ನಮ್ಮ ಜೀವನ ತ್ಯಾಗ ಮಾಡ್ತಿದ್ದೀವಿ, ಅವರು ನಮ್ಮನ್ನು ಚೆನ್ನಾಗಿ ನೋಡ್ಕೊಬೇಕು, ಅವ್ರು ನಮ್ಮನ್ನು ಪ್ರೀತಿ ಮಾಡಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಬಟ್ ಮುಖ್ಯವಾಗಿ ನಾವೇನು ಅರ್ಥ ಮಾಡ್ಕೋಬೇಕು, ನಮ್ಮನ್ನು ನಾವು ಪ್ರೀತಿ ಮಾಡದೇ ಇದ್ದರೆ, ನಮಗೆ ನಾವು ಸಮಯ ಕೊಡದೇ ಇದ್ದರೆ ಅದು ಯಾವುದೇ ರೀತಿಯ ಪಾಸಿಟಿವ್ ಪರಿಣಾಮ ಬೀರೋದಿಲ್ಲ. ಬೇರೆಯವರು ಎಷ್ಟೇ ಜನ ಏನೇ ಪಾಸಿಟಿವ್ ಆಗಿ ಹೇಳಿದ್ರು ಕೂಡ ನಿಮಗೆ ನೀವು ಸಹಾಯ ಮಾಡ್ಕೊಳ್ಳಿಲ್ಲ ಅಂದಾಗ, ಸಮಯ ಕೊಟ್ಕೊಳ್ಳಿಲ್ಲ ಅಂದಾಗ ಅದು ಉಪಯೋಗ ಆಗೋದಿಲ್ಲ.
ಎರಡನೇದು, ಇಷ್ಟು ಒಂದು ದಿನದ ಜಂಜಾಟದಲ್ಲಿ ನಾವು ನಮ್ಮ ಒಂದು ಬೇಕು ಬೇಡಗಳನ್ನ ಮರ್ತು ಹೋಗ್ಬಿಡ್ತೀವಿ. ಎಷ್ಟೊಂದು ಜನ ಯಾಕೆ ಒಂದು ವಾಕಿಂಗ್ ಹೋಗ್ಲಿಕ್ಕೆ ಆಗಲ್ಲ ಅಂದರೆ, ಇಲ್ಲ ಬೆಳಿಗ್ಗೆ 4 ಗಂಟೆಗೆ ಎದ್ದೇಳ್ತೀನಿ, ರಾತ್ರಿ 10 ಗಂಟೆವರೆಗೆ ಕೆಲಸ ಇರುತ್ತೆ, ನಾನು ಎಲ್ಲಿ ಇರುತ್ತೆ. ಎಲ್ಲೋ ಒಂದು ಕಡೆ 20ರಿಂದ 30 ನಿಮಿಷ ನಿಮ್ಮ ಒಂದು ದೈಹಿಕ ಆರೋಗ್ಯದ ಬಗ್ಗೆ ಗಮನ ಕೊಡುವಂಥದ್ದು ಬಹಳ ಇಂಪಾರ್ಟೆಂಟ್. ಅದು ಮನೆಯಲ್ಲಿ ಸ್ಕಿಪ್ಪಿಂಗ್ ಮಾಡ್ಬೋದು, ಮನೆಯಲ್ಲಿ ಎಷ್ಟೊಂದು ಆ್ಯಪ್ಗಳಲ್ಲಿ ಸಣ್ಣ ಸಣ್ಣ ಎಕ್ಸಸೈಸಸ್ಗಳಿದೆ, ಅಥವಾ ಪಕ್ಕದಲ್ಲಿ ಪಾರ್ಕ್ ಅಥವಾ ಜಾಗ ಇದ್ದರೆ ಒಂದು 20 ನಿಮಿಷ ಹೋಗಿ ವಾಕಿಂಗ್ ಮಾಡುವಂಥದ್ದು. ಇದು ನಿಮ್ಮ ದೇಹದ ಆರೋಗ್ಯ ಮಾತ್ರ ಅಲ್ಲ, ನಿಮ್ಮ ಮಾನಸಿಕ ಆರೋಗ್ಯನ ಕೂಡ ಸರಿ ಮಾಡುತ್ತೆ. ಎಷ್ಟೊಂದು ಸಲ ಹೆಂಗಸರು ಬಂದು ಪೀರಿಯಡ್ಸ್ ಪ್ರಾಬ್ಲಮ್ ಆಗ್ತಿದೆ, ವೆಯ್ಟ್ ಗೇನ್ ಆಗ್ತಿದೆ, ಅಥವಾ ನನಗೆ ಸ್ಟ್ರೆಸ್ ಆಗ್ತಿದೆ, ಅಥವಾ ಪೆರಿಮೆನ್ಸ್ಟ್ರುವಲ್ ಪ್ರೀ ಮೆನ್ಸ್ಟ್ರುವಲ್ ಸಿಂಪ್ಟಮ್ಸ್ ಬಂದಾಗ ಏನಾಗುತ್ತೆ, ಈ ಫಿಸಿಕಲ್ ಆ್ಯಕ್ಟಿವಿಟಿ ಅದನ್ನು ಸ್ಟೆಬಿಲಿಟಿ ಮಾಡುತ್ತೆ. ಮತ್ತು ಪ್ರೋ ಹಾರ್ಮೋನ್ಸ್ ಅಥವಾ ಹೆಲ್ತಿ ಹಾರ್ಮೋನ್ಸ್ ಅಂತ ಏನು ಕರಿತೀವಿ ಬ್ರೈನಲ್ಲಿ, ಅದು ಕೂಡ ರಿಲೀಸ್ ಆಗುತ್ತೆ. ಇದರಿಂದ ನಿಮ್ಮ ಒಂದು ನಿಮಗಿರುವಂಥ ಪ್ರೀತಿ, ನಿಮಗಿರುವಂಥ ಒಂದು ಸ್ಟೆಬಿಲಿಟಿ ಬಂದಾಗ ನಿಮ್ಮ ಒಂದು ಸಂಬಂಧ ಬೇರೆಯವರ ಮೇಲೆ ಕೂಡ ಹೆಲ್ಪ್ ಆಗುತ್ತೆ. ಅದೇ ರೀತಿ ಮನೆಯಲ್ಲಿ ಎಲ್ಲರೂ ಕೂಡ ಮನೆಯಲ್ಲಿ ವರ್ಕಿಂಗ್ ವುಮೆನ್ ಇದ್ದ ತಕ್ಷಣ ಅವ್ರಿಗೆ ಪ್ರೆಷರ್ ಹಾಕದೆ ಅವ್ರಿಗೂ ಒಂದು ಸಪೋರ್ಟ್ ಮಾಡುವಂಥದ್ದು ಬಹಳ ಇಂಪಾರ್ಟೆಂಟ್. ಎಲ್ಲೋ ಒಂದು ಕಡೆ ಅದು ಸೊಸೈಟಿಲಿ ಬರ್ತಾ ಬರ್ತಾ ಜಾಸ್ತಿ ಆಗ್ತಿದೆ, ಬಟ್ ಆದರೂ ಒಂದು ರೀತಿಯ ಸ್ಕೀವ್ನೆಸ್ ಅಂತ ಕರಿತೀವಿ. Expectation from a working woman is more than a expectation from a working man. So ಅದರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಗಂಡ ಹೆಂಡತಿಯರ ಮಧ್ಯೆ ಅಥವಾ ಮನೆಯಲ್ಲಿ ಪೇರೆಂಟ್ಸ್ ಇದ್ದರೆ ಅಥವಾ ಮನೆಯಲ್ಲಿ ಇನ್ಲಾಸ್ ಇದ್ದರೆ ಅವರಿಗೂ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೂ ಒಂದು ಮುಖ್ಯವಾದ ವಿಚಾರ ಹೇಗೆ ಅಂದರೆ, ಯಾವಾಗ ನಾವು ಮನೆಯಲ್ಲಿ ಒಂದು ರೀತಿಯ ಸಾಮ್ಯತೆ ಬೆಳೆಸ್ಕೊಳ್ತೀವೋ, ಒಂದು ರೀತಿಯ ಈಕ್ವಾಲಿಟಿ ಬೆಳೆಸ್ಕೊಳ್ತೀವೋ, ಮನೆಯಲ್ಲಿ ಮಕ್ಕಳುಗಳು ಕೂಡ ಅದನ್ನು ನೋಡಿ ಈ ರೆಸ್ಪೆಕ್ಟ್ ಅನ್ನೋದಾಗ್ಬೋದು, ಇಂಟರ್ಪರ್ಸನಲ್ ರಿಲೇಷನ್ಶಿಪ್ ಇದಾಗಿರ್ಬೋದು, ಅದು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಅಂತ ಎವಿಡೆನ್ಸ್ ಕೂಡ ಹೇಳುತ್ತೆ. ಸೊ ಇದರಿಂದ ನಿಮ್ಮ ಮಾನಸಿಕ ಆರೋಗ್ಯ ಮಾತ್ರ ಅಲ್ಲ, ಮಕ್ಕಳ ಮಾನಸಿಕ ಆರೋಗ್ಯ ಮತ್ತು ಮನೆಯಲ್ಲಿರುವ ವಾತಾವರಣ ಕೂಡ ಪಾಸಿಟಿವ್ ಆಗುತ್ತೆ. ಸೊ ಇದರಿಂದ ಯಾರೇ ಆಗಲಿ, ಎಸ್ಪೆಷಲಿ ಹೆಂಗಸರಲ್ಲಿ ನಿಮ್ಮ ಒಂದು ಆರೋಗ್ಯ ನೋಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಕೆಲವು ಸಲ ಕೆಲವು ವಿಚಾರಗಳಾಗದೇ ಇರ್ಬೋದು, ಮನೆಯಲ್ಲಿ ಕೆಲವು ವಿಚಾರಗಳನ್ನ ನೀವು ಮಾಡೋಕ್ಕಾಗದೇ ಇರ್ಬೋದು, ಅಥವಾ ಕೆಲವು ಸಲ ಬೇರೆಯವರಿಗೆ ಅದರಿಂದ ಒಂದು ರೀತಿಯ ಕಸಿವಿಸಿ ಆಗ್ಬೋದು. ಅದಾದರೂ ಪರವಾಗಿಲ್ಲ, ನಿಮ್ಮನ್ನು ನೀವು ಪ್ರಯಾರಿಟಿ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟು. ನಿಮ್ಮ ಆರೋಗ್ಯ, ದೈಹಿಕ ಮತ್ತು ಮಾನಸಿಕ ಆರೋಗ್ಯ ನೋಡಿಕೊಂಡು ಅದರಿಂದ ಬೇರೆಯವರಿಗೆ ಸಹಾಯ ಮಾಡಿ ಒಂದು ಒಳ್ಳೆಯ ರೋಲ್ ಮಾಡೆಲ್ ಆಗುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗತ್ತೆ. ಧನ್ಯವಾದಗಳು.